ಪೀಸ ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಮಾವನಿನ ಮಗಳದಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಈಗ ಮಸ್ತ, ನೋಡಿ ಅದ ಸುಸ್ತ, ಭಾರಿ ಐತಿ ಪೀಸ. ಸೊಂಟ ಐತಿ 46, ಸಾಟ ಐತಿ 26, ಪಾಟ ಐತಿ 46. ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ. ಮಾಮನಿನ ಮಗಳದಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಈಗ ಮಸ್ತ, ನೋಡಿ ಅದ ಸುಸ್ತ, ಬಾರಿ ಐತಿ ಪೀಸ. ಲಾ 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 ಲಾ.
ಚುನುಮರಿ ಅನ್ನು.
ಚುರುಮರಿ.
ನಿಮ್ಮ ಮಾವ ಹೆಣ್ಮರಿ.
ಯವ್ವ ಮಗಳ.
ಹಾಯಪ್ಪ.
ನಡಿ ಹೋಗು ನಡಿ.
ಬಾರಿ ಕುಣಿತ್ರಿ ಮತ್ತ.
ಹೋಗುಣ.
ಹರ್ಯಾಗ ಅವನು ಹರ್ಯಾಂದ ಊಟ ಇಲ್ಲ ನಾಷ್ಟ ಇಲ್ಲ, ನಡಿ ಹೋಗು ನಡಿ ಇನ್ನು ಸಾಕ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ಜನ್ಮದ ವರವೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಬಾಬಾ, ಯಾವ ದೇವ ತಂದ ವರವು ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಅಲ್ಲ, ನೀ ನಮ್ಮ ಅಪ್ಪನ?
ನಿಮ್ಮ ಅಪ್ಪನ.
ಹಂಗೆ ಯಾಕೆ ನಂದೊಂದು ಎಲ್ಲಿ ಇಡ್ಲಿ ಅದು ಬಂದ ಬಿಡ್ತಾನ.
ಶೆಡ್ಗ್ ಬಾ.
ಅಲ್ಲಪ್ಪ, ನಮ್ಮ ಬೈತಲ್ಲ. ಅಯ್ಯಪ್ಪ, ಹೋಗೋಣ.
ಬಾ ಯವ್ವ.
ಹಿಂದಿತ್ತಂದ್ರ
ಬಾರೋ ಹೋಗುಣ ಬಾ.
ತಡ್ರಿ ಯಜಮಾನ್ರ.
ಎಲ್ಲ.
ಅಜ್ಜಾರ ಅಟ್ಟ ಯಾಕೆ ಅವಸರ ಮಾಡಾಕ್ತೀರಿ?
ನನಗ ಅಜ್ಜ ಅಂತೇಳಿ ಕರಿ ಕೊಜ್ಜ. ಈಗ ತಾನ ಹುಬ್ಬಳ್ಳಿದಿಂದ ನಮ್ಮ ಪೂಜಾರಿ ಮಾವು ಫೋನ್ ಮಾಡಿ ಹೇಳ್ಯಾನ, ಒಂದು ಹೆಣ್ಣು ಐತಿ ಮಾಡ್ಕೋರು ಸಾವ್ಕಾರ ಅಂತೇಳಿ. ಹೆಣ್ಣು ಅಷ್ಟ ಅಲ್ಲಲ್ಲಿ, ಹೆಣ್ಣಿನ ಜೊತೆ 10 ಎಕರೆ ಹೊಲ, 20 ತೊಲಿ ಬಂಗಾರ, ಇರಾಕ್ 3 ಅಂತಸ್ತಿನ ಬಿಲ್ಡಿಂಗ, ಇವನ್ನೆಲ್ಲ ಕೊಟ್ಟು ಮದುವೆ ಮಾಡ್ಕೋರು ಸಾವ್ಕಾರ ಅಂತೇಳಿ ಮುಂದೆ ಬರತ್ತಾರ. ಅಷ್ಟ ಅಲ್ಲ, ಸದ್ದ ಈ ಜಾಕೆಟ ಈ ದೋತ್ರ ತೆಗೆದ ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಹಾಕೊಂಡು ಗಾಡಿ ಮ್ಯಾಗ ಒಂದ ರೌಂಡ್ ಬನ್ನಿ ಅಂದ್ರೆ ನನ್ನ ಮಾಜಿ ಲವರ್ಗಳೆಲ್ಲ ವರ್ಷದ ಮುಂದೆ ನಿಂದಿರ್ತಾರಲೇ, ವರ್ಷದ ಮುಂದೆ ನಿಂದಿರ್ತಾರ. ಅಂತಾದ್ರಾಗ ನೀ ನನಗೆ ಅಜ್ಜ ಅಂತೇಳಲೇ ಕರಿ ಕೊಜ್ಜೆ. ಯವ್ವ ಮಗಳ ಬಾ ಹೋಗುನು ಬಾ ಏನ.
ಹೋಗೋಣ.
ತಡ್ರಿ ಸಾವ್ಕಾರ, ಅಟ್ಯಾಕ ಅವಸರ ಮಾಡಾಕತ್ರಿ.
ಯಾಕ ನನ್ನ ಮದ್ವಿ ಸುದ್ದಿ ಕೇಳಿ ಬಾಯ ಜೊಲ್ ಸೋರ ಅದಕ್ಕೆ ಒಳ್ಳೆ ಜೊಲ್ಲ ತುಗ ಇಡಿ ಕಸಬ ತುಗ ವರ್ಷ ಮತ್ತೆ ಎಲ್ಲಾರ ಸೋರ್ದಿದ್ದಾರ ಅದನ್ನು ವರ್ಷ ನಡಿಯವ ನಡಿ.
ಕೊಡ ಕೊಡ.
ಇವನು ಕೂಡ ಏನು ಮಾತಚ್ಚಿ ಬಾ.
ಏಯ್ ಏಯ್.
ಹೋಗೋ ಇವನ ಅವನ ಅಲ್ರಿ, ಇವ್ ನಾವು ನೀವು ಗಾಡಿ ಕಿಕ್ ಹೋದ್ರ ಮನಿ ಮುಂದಿನ ಹೊರಸಲ್ ಮುಂದಿನ ಅವರು ಮಾಜಿ ಲವರ್ ಬರ್ತಾರತ್ತ. ಅವ್ ನಾವು ನಮ್ಮ ಊರಾನ ಒಂದು ಹೆಣ ಬರಲ್ಲ ಈ ಮಗಗ ಮಾಜಿ ಲವರ್ ಬರ್ತಾರ. ಎಂತ ಕ್ಯಾಚ್ ಹಾಕ್ಯಾನಪ್ಪ ಆತ್ನ ಇವ. ಅಲ್ಲ, ಆ ಪೂಜಾರಿ ಮಾಮಗಾರ ತಿಳಿಬ್ಯಾಡ್ದ, ರಜಾ ಹಾಕ್ನ ಅಂಗಡಿ ಕೂತ ಬರೇ ಮುದುಕರ್ದ ಚಿಂತೆ ಮಾಡ್ತಾನ. ನಮ್ಮಂತ ಹರೇದ್ ಹುಡುಗರು ಅವಂಗ ಹೆಂಗೆ ಕಾಣಾಕ್ತಾರತ್ತನ. ತೋ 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 ರಾಮ್ ರಾಮ್ ರಾಮ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ.
ಏನ ಚಂದನಾದ ತವ ಕೂದಲ, ಆ ಬರತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನಾದ ತವ ಕೂದಲ, ಏನ ಚಂದನಾದ ತವ ಕೂದಲ.
ಎಲ್ಲ ಕಾಣುತ್ತ.
ಕಾಣಂಗಿಲ್ಲ, ಅದ ಪಚ್ಚಾಗೈತೆ. ನನ್ನ ಹೆಸರು ಹಿಂಗ್ಯಾಕೆ ಗೊತ್ತಾಗ್ತದೆ? ಓ ಹುಳು ನೀ ಕಾಮ್ಯಾನ್ಗತೆ ಇಲ್ಯಾಕ ನಿಂತದಿ ಹುಚ್ಚರಂಗ್ ಕೈಯಾಗ ಖರ್ಚಿ ಬಿಡ್ಕೊಂಡ.
ಬಾಲೇ ರಮ್ಯಾ ಬಾ, ನನಗ ಹುಚ್ಚಿಡ್ದು ನಿಂತಿದ್ ಕರೆ. ಅವನವನ ಆ ಮುದುಕಗ ಸೀತಾಪತಿಗೆ ಹುಬ್ಬಳ್ಳಿಯಿಂದ ಹೆಣ್ಣು ನೋಡಕ್ ಬರ್ತಾರತ್ತ ತಮ್ಮ. ಮತ್ ನಿನಗೇನು ಹೇಳಣ
ಹೌದು, ನಾಳೆ ಬರ್ತನ ಅಂತ ಹೇಳ್ಯಾರು.
ರಮಾ?
ನನಗ ಹೇಳ್ಯಾರ ಯಾದಿ ಪತ್ರ ಬರ್ಯಾಕ.
ರಮ, ನಮ್ಮ ಕಾಲ್ ಮೇಲೆ ತೋನ ಹಿಡಿ, ನಾವ ಹರಿತಕ ಬಡ್ಕೋಬೇಕ. ಅಲ್ಲೂ ನಮ್ಮಂತ ವಯಸ್ಸಿನ ಹುಡುಗರ ಗತಿ
ಎಟ್ ನಂಬರ್ದ ಇವ?
ಇವು ಹೆಚ್ಚಕಮ್ಮ ಒಂದು 9 ನಂಬರ್ ಇರ್ಬೋದು ನೋಡ.
ಒಟ್ಟ ಹುಡುಗ್ಯಾರ ಸಿಗುತ್ತಕ ಇವ್ ನಂಬರ್ ಹೋಗಿರ್ಬಾರ್ದು, ಹಂಗ ಹೊಡ್ಕೊಳ್ಳ.
ಏ ಬಡ್ಕೊಂಡ ಬಿಡು, ಮಾತ್ಯಾಕ ಬಿಡ್ತೀನಿ ನೀನು, ತಡಿ ಬೇಡ.
ಅದೆಲ್ಲ ಇರ್ಲಿ ಬಿಡು, ನನಗೊಂದು ಪಂಚಾಯತ್ ಕಾಂಟ್ರಾಕ್ಟ್ ಕೆಲಸ ಐತೆ ಕೂಡ್ಲ.
ಇವು ನಾವು ನಮ್ದ ಒಂದು ಪಂಚಾಯತಿ ಐತ್ರಿ ಅನ್ನೋರ್ ತಲಿ ಈ ಮಗಗ ಪಂಚಾಯತಿ ಕಾಂಟ್ರಾಕ್ಟರ್ ಕೆಲ್ಸ ಬೇಕತ್ತ. ರಮ ಮಗನ, 3 ತಿಂಗಳಿಂದ ನಿಮ್ಮ ಮನೆಗೆ ಹೋಟ್ ಕೇಳಕ್ಕೆ ಏನು ಕೇಳಿದ ಮಗನ?
ನಾಲ್ಕರದು ಒಂದ, ಆಮೇಲೆ ಪಾಂಡ್ರಿ ಒಂದು ಕೇಳಿನಿ.
ಮಗನ ಈಗ ನಾವು ಪಾಂಡ್ರಿ ಕೇಳಲ್ಲ, ಯಾಕಂದ್ರೆ ನಮ್ಮ ಊರಾಗ ಮಾಲಾಪ ಸಿರ್ಸಲ್ಕ್ ಹೋಗ್ಯಾನ.
ಹಾ ಹೌದಲ್ಲ,
ಪಾಂಡ್ರಿ ಕೇಳಲ್ಲ ಮಗನ. ಚೈಸ ನಾಲ್ಕರ್ದ ಕೈಲಾಸ್ನ್ಯಾಗ 13 ನಂಬರ್ ಟೇಬಲ್ಗೆ ಬಂದ್ರೆ ನಿನಗ ಇರ್ಲಿಕ್ಕ ಇಲ್ಲಿ ನೋಡುತ್ತಮ್ಮ.
ಹಾ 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 ಹಾ
ನಾ ಹೋಗಿ ಬರ್ತಾನ, ಮುಂದೆ ವಿಚಾರ ಮಾಡ್ಕೊಂಡ ಯೋಚನೆ ಮಾಡಿ ಬರ್ತೇನೆ ರಮ.
ಹೋಯ್ ಬಾ ಬಪ್ಪಾರೆ ಹುಲಿಯ ಹತ್ತಕದ ನೋಡಿ ಅಂತ ಹಾದಿ ಇಸ್ಕೊಳ್ದು ಕುಡುದು ಇಸ್ಕೊಳ್ದು ಕುಡುದು ಬ್ಯಾಡ ಬ್ಯಾಡಿವ. ನಾವು ಪಿಡಿಯೋನ ಕೇಳ್ರ ಆತು. ಅವನು ನಮಗೊಂದು ರೊಕ್ಕ ಚಿಂತಿನೂ ಅಷ್ಟೇ ಐತಿ, ಒಂದು ಏನಿನ ಚಿಂತಿನೂ ಅಷ್ಟೇ ಐತಿ. ಹೋಗಿ ಬರ್ತೀವಿ ನಾವು ಮತ್ತೊಮ್ಮೆ.